ಮಕ್ಕಳು ದೇವರ ಸಮಾನ ಎಂತಾರೆ. ಆದರೆ ಇಲ್ಲೊಬ್ಬ ತಂದೆ ತನ್ನ 7 ವರ್ಷದ ಮಗನಿಗೆ ಚಿತ್ರಹಿಂಸೆ ನೀಡುವ ಮೂಲಕ ಅಮಾನುಷ ಕೃತ್ಯವೆಸಗಿರುವುದು ಬೆಳಕಿಗೆ ಬಂದಿದೆ. ಹಾಗಾದ್ರೆ ಏನಿದು ಪ್ರಕರಣ ಎಂದು ಕೇಳ್ತೀರಾ? ಈ ಸ್ಪೆಷಲ್ ರಿಪೋರ್ಟ್ ನೋಡಿ.
ಹೌದು, ಈ ಬಾಲಕನಿಗೆ ಕೇವಲ 7 ವರ್ಷ. 1ನೇ ತರಗತಿ ಓದುತ್ತಿರುವ ಬಾಲಕನ ಕೈ ಮೇಲೆ ಬರೆ ಹಾಕಲಾಗಿದ್ದು ಅಂಗೈ ಸುಟ್ಟು ಹೋಗಿದೆ. ಕಣ್ಣಿಗೆ ಖಾರ ಪುಡಿ ಎರಚಿ ಥಳಿಸಲಾಗಿದೆ. ಬಾಲಕನ ದುಸ್ಥಿತಿ ನೋಡಿದರೆ ಎಂಥವರ ಮನಸ್ಸು ಕೂಡ ಕರಗುತ್ತೆ. ಆದರೆ ಈ ಅಪ್ಪ ಎನಿಸಿಕೊಂಡ ಮಹಾಶಯನಿಗೆ ಮಾತ್ರ ಕರುಣೆಯೇ ಇಲ್ಲ ಎಂಬುದು ಈ ಪುಟ್ಟ ಬಾಲಕನ ದುಸ್ಥಿತಿ ನೋಡಿದರೆ ತಿಳಿಯುತ್ತದೆ. ಹಾಗಾದರೆ ಈ ಬಾಲಕ ಸ್ಟೋರಿ ಕೇಳಿದರೆ ಮಾತ್ರ ಎಂಥವರಿಗೂ ಇಂಥ ಪಾಲಕರು ಬೇಡ ಎನಿಸುತ್ತದೆ. ಈ ಬಾಲಕನ ತಂದೆ ಹೆಸರು ವಿಜಯ್ ನಾಯ್ಕ್ ಆಗಿದ್ದು, ತಾಯಿ ಚಿತ್ರಾ ನಾಯ್ಕ್ ಆಗಿದ್ದಾಳೆ. ಇವರಿಬ್ಬರ ವಿವಾಹ 13 ವರ್ಷಗಳ ಹಿಂದೆ ಆಗಿತ್ತು. ಹೆಣ್ಣು ಮತ್ತು ಗಂಡು ಮಕ್ಕಳನ್ನು ಹೊಂದಿರುವ ಈ ದಂಪತಿಯ ಸಂಸಾರದಲ್ಲಿ ಬಿರುಕು ಮೂಡಿದ ಪರಿಣಾಮ ವಿಚ್ಛೇದನ ಪ್ರಕರಣದಲ್ಲಿ ದಂಪತಿಯ ಸಂಸಾರ ಮುರಿದು ಬಿದ್ದಿದೆ. ಇಬ್ಬರು ಮಕ್ಕಳ ಜವಾಬ್ದಾರಿಯನ್ನು ಕೋರ್ಟ್ ತಂದೆಯಾದ ವಿಜಯ್ ನಾಯ್ಕರಿಗೆ ಒಪ್ಪಿಸಲಾಗಿತ್ತು. ಕುಮಟಾ ತಾಲೂಕಿನ ಹೆಗಡೆಯಲ್ಲಿ ಬಾಡಿಗೆ ಮನೆ ಪಡೆದು ತನ್ನ ಇಬ್ಬರು ಮಕ್ಕಳೊಂದಿಗೆ ವಾಸವಾಗಿದ್ದ ವಿಜಯ್ ತನ್ನ ಪ್ರಿಯತಮೆಯನ್ನು ಕೂಡ ಅದೇ ಮನೆಯಲ್ಲಿ ಇರಿಸಿಕೊಂಡಿದ್ದ. ಆದರೆ ಮಗನಿಗೆ ತನ್ನಮ್ಮ ಬೇಕು ಎಂದು ಆಗಾಗ ಅತ್ತು ರೇಗಾಡುತ್ತಿದ್ದ ಎನ್ನಲಾಗಿದೆ. ಇದರಿಂದ ಕೋಪಗೊಂಡ ಅಪ್ಪನಾದ ವಿಜಯ್ ಚಿಕ್ಕ ಮಗನ ಮೇಲೆ ಹಲ್ಲೆ ನಡೆಸಿ ಹಿಂಸೆ ನೀಡುತ್ತಿದ್ದ ಎಂದು ಆ ಬಾಲಕ ಸೇರಿದಂತೆ ಆತನ ಅಮ್ಮ ಚಿತ್ರ ಕೂಡ ಆರೋಪಿಸಿದ್ದಾರೆ.
ಕೈ ಸುಟ್ಟಿದ್ದಾರೆ, ಆಮೇಲೆ ಬೆಲ್ಟ್ ತಗೊಂಡು ಹೊಡೆದಿದ್ದಾರೆ, ಕಣ್ಣಿಗೆಲ್ಲ ಮೆಣಸು ಹಾಕಿದ್ದಾರೆ, ಖಾರ ಪುಡಿ ಹಾಕಿದ್ದಾರೆ, ಎಣ್ಣೆದು ಖಾರ ಪುಡಿಗೆ ಹಾಕಿ ಮೆಣಸಿಗೆಲ್ಲ ಹಾಕಿ ಕಣ್ಣಿಗೆ ತುರ್ಕಿದ್ದಾರೆ, ಕಟ್ಟೆಲ್ಲ ಮಾಡಿದ್ದಾರೆ, ಆಮೇಲೆ ಬೆಲ್ಟಲ್ಲಿ ಹೊಡೆದು ಕೋಲಲ್ಲಿ ಹೊಡೆದು ದಪ್ಪ ದಪ್ಪಲ್ಲಿ ಬಟ್ಟೆ ಎಲ್ಲ ಹೊಡೆದಾಕಿದ್ದಾರೆ, ಊಟನೂ ಎಲ್ಲ ಬೆಳಗ್ಗೆ.
ಅಮ್ಮನ ಹತ್ರ ಹೋಗ್ತೇನಂತ ಏನು ಹೇಳಿಲ್ವಾ?
ಅವರೇ ನಮ್ಮ ಕೈ ಎಳ್ಕೊಂಡು ಹೋದ್ರು. ಆದ್ರೆ ನಾವು ಅದು ಮನೆ ಬಂದ ಕೂಡಲೇ ನಂಗೆ ಅಮ್ಮನ ನೆನಪಾಯಿತು. ಅದಕ್ಕೆ ಅವರು ನಂಗೆ ಮಾತಾಡ್ಬೇಡ ಆ ವಿಷಯ ಅಂತ ಹೇಳಿದ್ರು.
ಈಗ ಯಾರೊಟ್ಟಿಗೆ ಇರ್ತೀನಿ?
ಈಗ ನಮ್ಮ ಅಮ್ಮನ ಹತ್ರ ಹೋಗಿ
ಮಾಡಿದ್ದಾರೆ, ಏನಾಯಿತು?
ಮಗನಿಗೆ ಅದು ಡೈವರ್ಸ್ ಆದ ತಕ್ಷಣ ಅವರು ಕರ್ಕೊಂಡು ಹೋದ್ರು ಇಬ್ಬರಿಗೂ, ತಾನು ನೋಡ್ಕೊಳ್ತೆ ಹೇಳಿ ನನ್ನ ಹತ್ರ ಕೊಡ್ಲಿಲ್ಲ.
ಎಲ್ಲಿ ಕರ್ಕೊಂಡು ಹೋದ್ರು?
ಅವ್ರ ಜೊತೆನೆ ಕರ್ಕೊಂಡು ಹೋದ್ರು. ಅವ್ರು ಹೆಗ್ಡೆ ರೂಮಲ್ಲಿ, ಹೆಗ್ಡೆ ವಿವೇಕ್ ನಗರದಲ್ಲಿ ರೂಮ್ ಮಾಡ್ಕೊಂಡಿದ್ರು.
ಯಾರು ಅವರು?
ವಿಜಯ್ ಅವರು.
ಸರಿ.
ರೂಮ್ ಮಾಡ್ಕೊಂಡಿದ್ರು. ರೂಮ್ ಮಾಡಾದ್ಮೇಲೆ ಅಲ್ಲಿಂದ ಬಂದ್ರು. ಅಲ್ಲಿ ನನಗೆ ಆಮೇಲೆ ಸ್ಕೂಲ್ಗೆ ಹೋಗಿ ನೋಡ್ಲಿಕ್ಕೂ ಕೊಡ್ಲಿಲ್ಲ. ಹೆಗ್ಡೆ ವಿವೇಕ್ ನಗರ ಸ್ಕೂಲಲ್ಲಿ ಹೋಗ್ತಿದ್ರು ಇಬ್ರು. ಇವನು 1ನೇ ಕ್ಲಾಸು, ಇನ್ನೊಬ್ಳು 5ನೇ ಕ್ಲಾಸು ಹೋಗ್ತಿದ್ರು. ನಂಗೆ ನೋಡ್ಲಿಕ್ಕೆ ಕೊಡ್ಲಿಲ್ಲ. ಅಲ್ಲಿ ಟೀಚರ್ ಎಲ್ಲ ಡೋರ್ಗೆ ಆಮೇಲೆ ಗೇಟ್ಗೆಲ್ಲ ಲಾಕ್ ಮಾಡ್ತಿದ್ರು. ನನ್ಗೆ ಏನು ವಿಷಯನೂ ಗೊತ್ತಾಗ್ತಿಲ್ಲ. ಇದು ಒಂದು ತಿಂಗಳ ಹಿಂದ್ಗಡೆ ಹೋದಾಗ್ಲೂ ಇವನು ಇರ್ತಿರ್ಲಿಲ್ಲ ಸ್ಕೂಲಲ್ಲಿ, ಮತ್ತೊಂದು ಹುಡುಗಿ ಇರ್ತಿತ್ತು. ಅಮ್ಮ ಆಗಿದೆ ಅಂತ ಹೇಳಿ ಸುಳ್ಳು ಹೇಳಿದ್ರು ನನ್ನ ಹತ್ರ. ಕಡೆ ನಿನ್ನೆ ನಮ್ಮ ಹುಡುಗಿ ಕಾಲ್ ಮಾಡಿ ಹೀಗೀಗಿದೆ ಟಾರ್ಚರ್ ಮಾಡ್ತಿದ್ದಾರೆ ಹುಡುಗ ತಮ್ಮನಿಗೆ, ಬಾ ನೀ ಬೇಗ ಅಂತ ಹೇಳಿ ಕಾಲ್ ನನಗೆ ನನ್ನ ತಮ್ಮನಿಗೆ ಎಲ್ರಿಗೂ ಕಾಲ್ ಮಾಡಿದಲ್ಲ ಅವಳು. ಇವತ್ತು ಬೆಳಿಗ್ಗೆ ಹೋಗಿ ಸ್ಕೂಲ್ ಹತ್ರ ಹೋಗಿ ಅವಳ ರೂಮ್ ಹತ್ರ ನೋಡಿ ಹೋದಾಗ ಈ ತರ ಇದೆ ಹುಡುಗ. ಹುಡುಗನ್ ನೋಡಿದ ರೂಮಲ್ಲಿ ಮನೆ ಒಳಗೆ ಹೋದೆ ನಾನು, ಬಾಡಿಗೆ ಮನೆ ಒಳಗಡೆನೆ ಹೋದೆ. ಅಲ್ಲಿ ನೋಡಿದ್ರೆ ಈ ಸ್ಥಿತಿಲಿ ಇತ್ತು.
ಏನೇನು ಮಾಡಿದ್ದಾರೆ ಹುಡುಗನಿಗೆ?
ಅವನಿಗೆ ಸುಟ್ಟಿದ್ದಾರೆ ಕೈಗೆ, ಆಮೇಲೆ ಕಣ್ಣಿಗೆ ಖಾರ ಮೆಣಸಿನಿಟ್ಟು ಹಾಕಿದಾರಂತೆ. ಮೈ ತುಂಬಾ ಸುಟ್ಟಿ ಗಾಯ ಆಗಿದೆ, ಹೊಡೆದಿದ್ದಾರೆ ಬೆಲ್ಟಲ್ಲಿ.
ಯಾವ ಕಾರಣಕ್ಕಾಗಿ ಮಾಡಿದ್ದಾರೆ?
ಸುಮ್ಮನೆ, ಕಾರಣ ಏನು ಇಲ್ಲ, ಹಠ ಗಿಟ ಯಾವ್ದಕ್ಕೂ ಇಲ್ಲ. ಅವರಾಗೆ ಹೇಳ್ತಾರೆ ಮಾತ್ರ, ಅವರೇ ಕೇಳ್ಬೋದು, ಏನ್ ಹಠ ಇಲ್ಲ. ನನ್ನ ಹತ್ರ ಮಾತಾಡಿದ್ರು ಹೊಡಿಯೋದು, ಸುಡೋದು. ಸ್ಕೂಲ್ ಹತ್ರ ನೀನ್ ಮಾತಾಡದೆ ಹೇಳಿ, ನಾನೇನಾದ್ರು ತಿಂಡಿ ಕೊಟ್ಟರು ಅದಕ್ಕೆ ಕಷ್ಟ. ಅದಕ್ಕೆ ಈ ಕಾರಣದಲ್ಲಿ ಹೀಗಾಗಿದೆ ಅಷ್ಟೆ.
ನಿಮ್ಮ ಮದುವೆಯಾಗಿ ಎಷ್ಟು ವರ್ಷ ಆಯಿತು?
13 ವರ್ಷ ಆಯ್ತು.
ಯಾವಾಗ ಡೈವರ್ಸ್ ಆಗಿದೆ? ಯಾವಾಗ?
8 ತಿಂಗಳ, 7-8 ತಿಂಗಳ ಆಗೋಯ್ತು.
ನೀವು ಮಕ್ಕಳನ್ನು ನೀವೇ ಇಟ್ಕೊಳ್ಬೋದು?
ನಾ ಹೇಳಿದೆ, ಬಟ್ ಯಾವುದೇ ಕೋರ್ಟಲ್ಲೂ ಕರೀಲಿಲ್ಲ, ಎಲ್ಲೂ ಕರೀಲಿಲ್ಲ ನನ್ನ ಮಕ್ಕಳನ್ನ. ವಕೀಲರು ಬರ್ಸ್ಕೊಂಡ್ರು, ಸೈನ್ ತಕೊಂಡ್ರು ಅಷ್ಟೇ. ಮುಂದೆ ನನ್ನ ಮಕ್ಕಳು ನನ್ನ ಜೊತೆ ಇರ್ತಾರೆ.
ಅಲ್ಲ, ಈಗ ಅದನ್ನ ಕಾನೂನು ಕ್ರಮ ತಗೊಳ್ತಾರೆ?
ಹೌದು, ತಗೊಳ್ತೀನಿ ನಾನು. ಅವ್ರ ಮೇಲೆ, ಇಬ್ಬರ ಮೇಲೆ ತಗೊಳ್ತೀನಿ ನಾನು. ಪತ್ನಿ ಮದ್ವೆ ಆಗಿದ್ದಾರೆ ಇಲ್ಲೋ ಗೊತ್ತಿಲ್ಲ ಸರ್. ಅವಳಿಗೂ ಆಲ್ರೆಡಿ ಮದ್ವೆ ಆಗಿದೆ ಅಲ್ಲಿ. ಅವಳಿಂದಾನೇ ಇಷ್ಟ ಆಗಿದ್ದು, ನನ್ಗದು ಗೊತ್ತಿಲ್ಲ ಕರೆಕ್ಟ್. ಹೆಸರು ದೀಪಾ ಅಂತ.
ಈ ಬಗ್ಗೆ ಪೊಲೀಸ್ ಕಂಪ್ಲೇಂಟ್ ಏನಾದರೂ?
ಕೊಟ್ಟಿದ್ದೀನಿ, ಕೇಸ್ ತಗೊಂಡು ಹೋಗಿದ್ದಾರೆ. ಕೇಸ್ ಮಾಡ್ಬೇಕು, ಇವಾಗ ಹೋಗ್ಬೇಕು ಸ್ಟೇಷನ್ಗೆ, ಹೋಗಿ ಕೇಸ್ ಬರ್ಕೊಡೋದಿದೆ ಇನ್ನೆ. ಅವ್ರು ಸ್ಟೇಟ್ಮೆಂಟ್ ತಗೊಂಡು ಹೋಗಿದ್ದಾರೆ ಅಷ್ಟೇ. ಇಲ್ಲ, ಕೇಸ್ ತಗೊಬೇಕು ಅಷ್ಟೇ. ನನ್ಗೆ ನ್ಯಾಯ ಬೇಕು, ಆ ಹುಡುಗನಿಗೆ ಆದ ನೋವಿಗೆ ನ್ಯಾಯ ಬೇಕು, ಏನೂ ಇಲ್ಲ.
ಬಾಲಕನ ದೇಹದ ಮೇಲೆಲ್ಲ ಗಾಯದ ಗುರುತುಗಳು ಪತ್ತೆಯಾಗಿದೆ. ಹಾಗಾಗಿ ಈ ಬಾಲಕ ಕಳೆದ ಒಂದು ತಿಂಗಳಿನಿಂದ ಶಾಲೆಗೆ ಹೋಗದೆ ಮನೆಯಲ್ಲಿಯೇ ಇದ್ದ. ಶಿಕ್ಷಕರು ಮಗು ಶಾಲೆಗೆ ಬರುತ್ತಿಲ್ಲ ಎಂದು ತಂದೆ ವಿಜಯ್ ಅವರಿಗೆ ಕರೆ ಮಾಡಿದ್ದರಂತೆ. ಇದಕ್ಕೆ ವಿಜಯ್ ಅವರು ಮಗುವಿಗೆ ಆರೋಗ್ಯ ಸರಿಯಿಲ್ಲದ ಕಾರಣ ಶಾಲೆಗೆ ಕಳುಹಿಸಿಲ್ಲ ಎಂಬ ಉತ್ತರ ನೀಡಿದ್ದರಂತೆ. ಆದರೆ ಅದೇ ಶಾಲೆಗೆ ಚಿತ್ರಾಳ ಪುತ್ರಿಯೂ ಸಹ ವ್ಯಾಸಂಗ ಮಾಡುತ್ತಿದ್ದಳು. ತನ್ನ ತಮ್ಮನ ಮೇಲೆ ತಂದೆ ನಡೆಸುತ್ತಿರುವ ಹಲ್ಲೆಯಿಂದ ಭಯಗೊಂಡ ಪುತ್ರಿಯು ಅಮ್ಮನಿಗೆ ಕರೆ ಮಾಡಿ ವಿಷಯ ತಿಳಿಸಿದ್ದಾಳೆ. ಇದರಿಂದ ಗಾಬರಿಗೊಂಡ ಚಿತ್ರ ಪೊಲೀಸರ ಭದ್ರತೆಯಲ್ಲಿ ಹೆಗಡೆಯಲ್ಲಿರುವ ಮನೆಗೆ ಹೋಗಿ ನೋಡಿದಾಗ ತನ್ನ ಪುಟ್ಟ ಮಗನಿಗೆ ಬಾತ್ರೂಂನಲ್ಲಿ ಕೂಡಿ ಹಾಕಿ ಚಿತ್ರಹಿಂಸೆ ನೀಡಿರುವುದನ್ನು ನೋಡಿ ಕಂಗಾಲಾಗಿದ್ದಾರೆ. ತಕ್ಷಣ ತನ್ನ ಮಗನನ್ನು ಕುಮಟಾದ ತಾಲೂಕು ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಪ್ರಥಮ ಚಿಕಿತ್ಸೆ ಕೊಡಿಸಿದ್ದಾರೆ. ಈ ಬಗ್ಗೆ ಕುಮಟಾ ಠಾಣೆ ಪೊಲೀಸರು ಕೂಡ ಮಾಹಿತಿ ಕಲೆ ಹಾಕಿ ಅಗತ್ಯ ಕಾನೂನು ಕ್ರಮ ಕೈಗೊಳ್ಳಲು ಸಿದ್ಧತೆ ನಡೆಸಿದ್ದಾರೆ. ಅಲ್ಲದೆ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕಕ್ಕೂ ಈ ಬಗ್ಗೆ ಮಾಹಿತಿ ದೊರೆತಿದ್ದು, ಅವರು ಕೂಡ ತಾಯಿ ಮಗನನ್ನು ವಿಚಾರಣೆ ನಡೆಸಿ ಅಗತ್ಯ ಕ್ರಮ ಕೈಗೊಳ್ಳುವ ಸಾಧ್ಯತೆ ಇದೆ. ಒಟ್ಟಾರೆ ಅಪ್ಪನ ಚಿತ್ರಹಿಂಸೆಯಿಂದ ಪೀಡಿತನಾದ ಬಾಲಕನಿಗೆ ಸೂಕ್ತ ರಕ್ಷಣೆ ಮತ್ತು ಭದ್ರತೆ ದೊರಕಿಸಿಕೊಡುವಲ್ಲಿ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಅಗತ್ಯ ಕ್ರಮ ವಹಿಸಬೇಕೆಂಬುದು ಸಾರ್ವಜನಿಕರ ಆಗ್ರಹವಾಗಿದೆ. Canara Plus News, Kumta.